ನಾಗಲಕ್ಷ್ಮಿ ಚೌಧರಿ ಹೇಳಿಕೆ, ನಿನ್ನೆ ಕಾರ್ಯಕಲಾಪ ಮುಂದೂಡಿಕೆ ಆದ ವೇಳೆ ಮಾತಿನ ಚಕಮಕಿ ನಡೀತಾ ಇರುತ್ತೆ. ಈ ವೇಳೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಭಾಪತಿಗಳಿಗೆ ಒಂದು ದೂರನ್ನು ಕೊಡ್ತಾರೆ. ಪರಿಷತ್ತಿನ ಸದಸ್ಯರು ಅವಾಚ್ಯ ಪದಗಳಿಂದ ನನ್ನನ್ನ ಮಾತನಾಡಿಸಿದ್ದಾರೆಂದು ದೂರು ಕೊಟ್ಟಿದ್ದಾರೆ. ಬಳಿಕ ಪರಿಷತ್ ಸದಸ್ಯ ರವಿ ಕೂಡ ದೂರನ್ನ ಕೊಡ್ತಾರೆ. ಸಭಾಪತಿಗಳ ಜೊತೆ ನಾನು ಮಾತನಾಡಿದ್ದೇನೆ, ಇಬ್ಬರು ಕೂಡ ದೂರನ್ನ ಕೊಟ್ಟಿದ್ದಾರೆ. ವಿಡಿಯೋ ಆಡಿಯೋದಲ್ಲಿ ಕೇಳಿ ಬಂದಿರುವ ಧ್ವನಿ ಬಗ್ಗೆ ತನಿಖೆ ನಡೆಸಬೇಕು ಎಂದಿದ್ದಾರೆ. ಈ ಘಟನೆ ಸದನದ ಒಳಗೆ ಆಗಿರುವ ಕಾರಣಕ್ಕೆ ಸುಮೋಟೋ ಕೇಸ್ ದಾಖಲಿಸಲು ನಮಗೆ ವ್ಯಾಪ್ತಿ ಇಲ್ಲ. ಇದು ಸಭಾಪತಿಗಳ ವ್ಯಾಪ್ತಿಯಲ್ಲಿ ನಡೆದಿರುವ ಘಟನೆ ಆಗಿರುವ ಕಾರಣಕ್ಕೆ ಅವರೇ ಕ್ರಮ ತಗೋಬೇಕು ಎಂದಿದ್ದಾರೆ.
ಈ ಮಹಿಳಾ ಆಯೋಗದಿಂದ ಅದನ್ನ ಹೇಳಲಿಕ್ಕೆ ಆ ಥರ ಇರೋದಿಲ್ಲ. ಬಟ್ ಆದ್ರೆ ಯಾರು ಸಹ ಅವರ ಪರ ವಿರೋಧಗಳು ಯಾರೇ ಇರಲಿ, ಇದನ್ನ ಸಾಮಾಜಿಕ ಎಸ್ಪೆಷಲಿ ಒಂದು ಹೆಣ್ಣು ಮಗಳನ್ನ ಯಾರು ತೇಜೋವಧೆ ಮಾಡ್ಕೂಡ್ದು, ಮಾಡಬಾರ್ದು. ಯಾರೇ ಮಾಡ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಕಾನೂನು ಪ್ರಕಾರ ಏನ್ ಶಿಕ್ಷೆ ಇದೆಯಲ್ಲ ಅದಾಗಬೇಕು. ಯಾರು ಮಾಡ್ಕೂಡ್ದು. ಮಾಡಿದ್ದು ಸತ್ಯ ಆದ್ರೆ, ಮಾಡಿದ್ರೆ ಸಾಮಾಜಿಕ ಜಾಲತಾಣಗಳಲ್ಲೂ ಸಹ ಮಾಡ್ಕೂಡ್ದು. ಅದು ಕಾನೂನಿಗೆ ಅಪರಾಧ. ನೀವು ಮಾಡೋ ಹಾಗೆ ಇಲ್ಲ. ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಆದ್ರೆ ನೀವು ಜೈಲಿಗೆ ಹೋಗ್ತೀರಾ. ಒಂದು ಹೆಣ್ಣು ಮಗಳ ತೇಜೋವಧೆ ಮಾಡ್ಕೂಡ್ದು ನೀವು. ನಾನು ಎಲ್ರಿಗೂ ಕೇಳ್ಕೊಳ್ಳೋದು ಇಷ್ಟೇ, ತನಿಖೆ ಆಗ್ಲಿ. ನೀವು ಅದನ್ನೇ ಇಟ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಸಾಮಾನ್ಯ ನಮ್ಮಂತ ನಿಮ್ಮ ಅಂದ್ರೆ ಎಲ್ಲ ಜನರು ಜಾಲತಾಣಗಳಲ್ಲಿ ಯಾರು ತೇಜೋವಧೆ ಮಾಡಬೇಡಿ. ಹೆಣ್ಣು ಮಗಳು ಬಹಳ ಸೂಕ್ಷ್ಮ. ಹಾಗಾಗಿನೇ ನಮ್ಮ ಮಣ್ಣಿನ ಏನ್ ಕಾನೂನಿದೆ ಅಲ್ಲ, ಆ ಹೆಣ್ಣು ಮಗಳ ರಕ್ಷಣೆಗೆ ಬಹಳ ಬಲವಾದಂತ ಕಾನೂನುಗಳಿದಾವೆ. ಸೊ ನೀವು ಯಾರು ಆ ಶಿಕ್ಷೆಗೆ ಗುರಿ ಆಗ್ಬಾರ್ದು. ನಾವೆಲ್ಲ ಮಾದರಿಯಾಗಿ ನಿಂತ್ಕೋಬೇಕಾಗತ್ತೆ. ಸೊ ಹಾಗಾಗಿ ಯಾರು ತೇಜೋವಧೆ ಯಾರು ಮಾಡ್ಕೂಡ್ದು, ಅದನ್ನ ನಾನು ನಿಮ್ಮಲ್ಲೆಲ್ಲರಲ್ಲೂ ಕೇಳ್ಕೊಳಕ್ ಇಷ್ಟಪಡ್ತೇನೆ. ಸಾಮಾಜಿಕ ಜಾಲತಾಣಗಳಲ್ಲಿ ಯಾರು ಯಾರು ತೇಜೋವಧೆ ಮಾಡಬೇಡಿ. ಈ ಮಾತಿನ ಚಕಮಕಿ ಎಲ್ಲ ನಡೆಯೋದು. ಅವಾಗ ಮಾನ್ಯ ಸಚಿವರು ಮಾನ್ಯ ಸಭಾಪತಿಗಳಿಗೆ ದೂರನ್ನ ಸಲ್ಲಿಸ್ತಾರೆ. ಈ ತರ ವಿಧಾನ ಪರಿಷತ್ ಸದಸ್ಯರಾದಂಥ CT ರವಿ ಅವರು ಈ ತರ ನನಗೆ ಹವ್ಯಾಚ ಶಬ್ದಗಳಿಂದ ನನ್ನನ್ನ ಈ ತರ ಮಾತಾಡಿದ್ರು ಅಂತ ಹೇಳಿ ಅವ್ರು ದೂರನ್ನ ದಾಖಲಿಸ್ತಾರೆ. ಸೊ ನಾವು ಮಾಧ್ಯಮಗಳ ಮುಖಾಂತರನೇ ನಾವು ಇದನ್ನ ಸಹ ನೋಡಿರೋದು. ಸೊ ಹಾಗಾಗಿ ನಾನು ಮಾನ್ಯ ಸಭಾಪತಿಗಳಿಗೆ ನಾನು ಪತ್ರವನ್ನ ಬರೆದಿದ್ದೀನಿ. ಇದು ಉನ್ನತ ಮಟ್ಟದ ಒಂದು ತನಿಖಾ ತಂಡವನ್ನ ರಚಿಸಿ ಇದಕ್ಕೆ ನ್ಯಾಯವನ್ನ ಕೊಡಿಸ್ಬೇಕು. ಯಾಕೆಂದ್ರೆ ಒಂದು ಮಾದರಿಯಾದಂತ ರಾಜ್ಯ ನಮ್ಮದು. ಕಾನೂನುಬದ್ಧವಾಗಿ ಒಂದು ಮಹಿಳೆಗೆ ಆ ತರ ಎಲ್ಲ ಮಾತಾಡೋ ಹಾಗೆ ಇಲ್ಲ.
ಸೊ ಹಾಗಾಗಿ ನಾನು ಸಭಾಪತಿಗಳಿಗೆ ಪತ್ರವನ್ನು ಬರೆದಿದ್ದೇನೆ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಷನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ 1 ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ 2024ರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ BNR public school, Babanna layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.